City central rickshaw ಚಾಲಕ ಮಾಲೀಕರು ಸಂಸ್ಥೆಯ ಪರವಾಗಿ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಗೌರವಾನ್ವಿತ ನಿಪ್ಪಾಣಿ ಶಹರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಉಮಾದೇವಿ ಗೌಡರ್ ಇವರ ಅಮೃತ ಹಸ್ತದಿಂದ ನಿಪ್ಪಾಣಿಯ ಐತಿಹಾಸಿಕ ಸ್ಥಳ ನರವೀರ ತಾನಾಜಿ ಮಾಲುಸರೆ ಚೌಕಿನ ಧ್ವಜಾರೋಹಣ ಮಾಡಲಾಗಿದ್ದು, ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರು ಆ, ಪ್ರತೀಶ್ ಆ, ಜಲಕ್, ಕಾರ್ಯಕ್ರಮದ ಮೂಲಕ ಸಂಸ್ಥೆಯ ಸಂಚಾಲಕ ವಿಜಯ್ ಕಾಂಬ್ಳೆ ಅಲ್ಲದೆ ಸಂಸ್ಥೆಯ ಹಿತೈಷಿಗಳಾದಂತಹ ರಶೀದ್ ಬೋಳ್ ಅವರು ಭಕ್ತಿಗೀತೆಯನ್ನು ಹಾಡುವ ಮೂಲಕ ಸಭಿಕರಾಗಿ ಪ್ರೋತ್ಸಾಹಿಸಿದ್ದಾರೆ. ಇನ್ನು ಮಣ್ಣಿನ ಅ, ಜಿಮ್ತಿ ಅವರು ಕೂಡ ನಿಪ್ಪಾಣಿ ವ್ಯಾಹಾರ ಕೇಂದ್ರ ಅ, ರಿಕ್ಷಾ ಚಾಲಕ ಶಹರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಉಮಾದೇವಿ ಮೇಡಮ್ ಅವರು ಸಂಘದ ಅಧ್ಯಕ್ಷರು, ನಿರ್ದೇಶಕರ ಮಂಡಳಿಯ ಉಪಾಧ್ಯಕ್ಷರ, ನಿಪ್ಪಾಣಿ ನಗರ ಭದ್ರತಾ ರಿಕ್ಷಾ ಚಾಲಕ ಮತ್ತು ಮಾಲಕ ಸಂಘದವರ ಕೆಲಸವನ್ನು ಶ್ಲಾಘಿಸಿದ್ದು, ಸಂಘಟನೆ ಮತ್ತು ಸಮಾಜದ ಕೆಲಸದಲ್ಲಿ ಉಪಯೋಗ ವ್ಯಕ್ತಿಯಾಗಿದ್ದಾರೆ. ತಮ್ಮ ಕೆಲಸದಲ್ಲಿ ಉಪಕ್ರಮವನ್ನು ತೆಗೆದುಕೊಳ್ಳುವ ಮೂಲಕ ಕಾನೂನಿನ ಅರಿವು ಮೂಡಿಸುತ್ತಾರೆ. ಅದರ ಬಗ್ಗೆ ಹೆಮ್ಮೆ ಪಡಿಸಿದ ಆ, ಹಾರ್ದಿಕ ಅಭಿನಂದನೆಯನ್ನ ಈ ವೇಳೆ ವ್ಯಕ್ತಪಡಿಸಿದ್ದಾರೆ. ಅವರು ನಿಪ್ಪಾಣಿ ಸಿಟಿ ಸೆಂಟ್ರಲ್ ರಿಕ್ಷಾ ಚಾಲಕ ಮಾಲೀಕ ಅಸೋಸಿಯೇಷನ್ನ ಹನ್ನೊಂದನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ ಅವರಿಗೆ ಮುಂದಿನ ಭವಿಷ್ಯಕ್ಕಾಗಿ ಶುಭವನ್ನು ಹಾರೈಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಗಜಾನನ ಕಾಫೆ, ಉಪಾಧ್ಯಕ್ಷರಾದ ಪ್ರವೀಣ್ ಜಳಕೆ, ದೀಪಕ್ ಜೋತಾವರ್, ಕಾರ್ಯದರ್ಶಿ ಸುರೇಶ್ ಟಿಲ್ಲೆ ಮತ್ತು ವಿಜಯ್ ಕಾಂಬ್ಳೆ, ಅಮಿತ್ ವಾಜ್ರೆ, ದಿಲೀಪ್ ಸಾಳುಂಕೆ, ಉಮೇಶ್ ಬೋಪೆ ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
पालन करते सब यहाँ का हम हम लोग का बहुत सपोर्ट है। आ,
चलो चलो, बोलो, चले।
चलता है। आ, सब हमारा को बहुत सपोर्ट है यहाँ यहाँ पे। मैं कभी भी ऐसा निपाणी लोग जैसा मैं कभी भी नहीं देखा, कभी भी नहीं देखा। बहुत अच्छे लोग हैं, पालन करते हैं। थोड़ा छोटा मोटा होता है, हम भी होता है, आसान नहीं। <laughs> Okay, thank you so much. Happy Republic Day to all.
आज आपने आपका कीमती वक्त दिया, इसलिए आपका हम पूरा हमारी यूनियन की तरफ से।
Bureau report Raju Munde, Bharata Vaibhava news, Nippani.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your